Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರನ್ನು ನಾವು ಆರಾಧಿಸುವ, ಮಹಿಮೆ ಪಡಿಸುವ, ಘನಪಡಿಸುವ. ಬನ್ನಿ, ಸ್ವಲ್ಪ ಹೊತ್ತು ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಏನೇ ಇದ್ದರೂ ಭಯಪಡಬೇಡ್ರಿ. ದೇವರ ವಾಕ್ಯ ನಿಮ್ಮನ್ನು ಬಲಪಡಿಸ್ತದೆ, ಆಧರಿಸ್ತದೆ, ಸಂತೈಸ್ತದೆ. ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಜೀವಿಸುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ನಡೆಯುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ. ಜೀವಿಸುವೆ ನಾನು ಕ್ರಿಸ್ತನಲ್ಲಿ, ಚಲಿಸುವೆ ನಾನು ಕ್ರಿಸ್ತನಲ್ಲಿ, ನಡೆಯುವೆ ನಾನು ಕ್ರಿಸ್ತನಲ್ಲಿ, ನುಡಿಯುವೆ ನಾನು ಕ್ರಿಸ್ತನಲ್ಲಿ. ನಿನ್ನ ಹಾಗೆ ಯಾರು ಇಲ್ಲ, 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 ನಿನ್ನ ಹಾಗೆ ಯಾರು ಇಲ್ಲ. तेरे जैसा कोई नहीं, तेरे जैसा कोई नहीं, तेरे जैसा कोई नहीं. ಧ್ಯಾನಿಸುವೆ ನಾನು ಕ್ರಿಸ್ತನಲ್ಲಿ, ಹಾಡುವೆ ನಾನು ಕ್ರಿಸ್ತನಲ್ಲಿ, ಸ್ತುತಿಸುವೆ ನಾನು ಕ್ರಿಸ್ತನಲ್ಲಿ, ಆರಾಧಿಸುವೆ ನಾನು ಕ್ರಿಸ್ತನಲ್ಲಿ, ಧ್ಯಾನಿಸುವೆ ನಾನು ಕ್ರಿಸ್ತನಲ್ಲಿ, ಹಾಡುವೆ ನಾನು ಕ್ರಿಸ್ತನಲ್ಲಿ, ಸ್ತುತಿಸುವೆ ನಾನು ಕ್ರಿಸ್ತನಲ್ಲಿ, ಆರಾಧಿಸುವೆ ನಾನು ಕ್ರಿಸ್ತನಲ್ಲಿ. ನಿನ್ನ ಹಾಗೆ ಯಾರು ಇಲ್ಲ, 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 ನಿನ್ನ ಹಾಗೆ ಯಾರು ಇಲ್ಲ. Hallelujah, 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 hallelujah. Holy Spirit, Holy Spirit, Holy Spirit, Holy Spirit, Holy Spirit, Holy Spirit.
Okay, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 20, 21ನೇ ವಚನ. ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನು ಪ್ರಾಪಂಚಿಕರಾಗಿ ಬದುಕುವರಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು ಉಪದೇಶಗಳನ್ನು ಅನುಸರಿಸಿ, ಇದನ್ನು ಹಿಡಿಯಬೇಡ, ಇದನ್ನು ರುಚಿ ನೋಡಬೇಡ, ಅದನ್ನು ಮುಟ್ಟಬೇಡ ಎನ್ನುವ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡಿಕೊಳ್ಳುವುದೇಕೆ? ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ, ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ವ್ಯಕ್ತಿ ಆತನು ಪ್ರಾಪಂಚಿಕ ವ್ಯಕ್ತಿ ಅಲ್ಲ, ಆತನು ಆತ್ಮಿಕ ವ್ಯಕ್ತಿ. Is a spiritual man.
ಓಕೆ, ಪ್ರಾಪಂಚಿಕ ಮನುಷ್ಯನು ದೇವರ ಆತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಅದು ಅವನಿಗೆ ಹುಚ್ಚು ಮಾತಾಗಿ ಕೇಳಲ್ಪಡುತ್ತವೆ. ಪ್ರಾಪಂಚಿಕ ವ್ಯಕ್ತಿಗೆ ದೇವರ ವಾಕ್ಯ ಅರ್ಥ ಆಗುವುದಿಲ್ಲ, ಅದು ಅವನಿಗೆ ಹುಚ್ಚು ಮಾತಾಗಿ ಕೇಳಿಸಲ್ಪಡುತ್ತದೆ. ಒಂದು ವೇಳೆ ನೀನು ಬಾರ್ನ್ ಅಗೇನ್ ಆಗಿ ಹೊಸದಾಗಿ ಹುಟ್ಟಿ ನೀನು ಪ್ರಾಪಂಚಿಕನಾಗಿ ಬದುಕಿದರೂ ನಿನಗೆ ವಾಕ್ಯ ಅರ್ಥ ಆಗುವುದಿಲ್ಲ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 1ನೇ ಅಧ್ಯಾಯ 12ನೇ ವಚನದಲ್ಲಿ, ಕೊನೆಯ ಕಾಲದಲ್ಲಿ ಅನೇಕರ ಪ್ರೀತಿ ತಣ್ಣಗಾಗುವುದು. ಪ್ರೀತಿ ತಣ್ಣಗಾಗುವುದಂತ ಹೇಳಿದರೆ ಅವರು ಪ್ರಾಪಂಚಿಕರಾಗುತ್ತಾರೆ. They only see and discern through the sense knowledge. Okay, the spiritually ಅವರಿಗೆ ಕ್ರಿಸ್ತನ ವಿಷಯವಾದ ಪ್ರೀತಿ, ಆ ಒಂದು ಪ್ರಾರ್ಥನೆ ಮಾಡುವಂಥ ಆಸಕ್ತಿ, ವಾಕ್ಯ ಕೇಳುವಂಥ ಆಸಕ್ತಿ ಅನೇಕರು ಕಳಕೊಂಡವರಾಗಿರುತ್ತಾರೆ ಅಂತ ಯೇಸು ಸ್ವಾಮಿ ಒಂದು ಪ್ರವಾದಿಸಿದ. ಅನೇಕರ ಅಧರ್ಮವು ಹೆಚ್ಚಾಗಿರುವುದರಿಂದ ಅನೇಕರ ಪ್ರೀತಿಯು ತಣ್ಣಗಾಗುವುದು. ಯಾಕೆ ಎಲ್ಲಿ ನೋಡಿದರೂ ಅಧರ್ಮ ಹೆಚ್ಚಾಗ್ತಾ ಇದೆ. ಇವತ್ತು ಈವಿಲ್ ಅನೇಕರ ಅಧರ್ಮ ಕೈಯಲ್ಲಿದೆ, ಟಿವಿಯಲ್ಲಿದೆ, ಮನೆಯಲ್ಲಿದೆ, ಇಡೀ ಪ್ರಪಂಚ ಅವರ ಕೈಯಲ್ಲಿದೆ. ತಪ್ಪಾದ ಸಂದೇಶಗಳು, ತಪ್ಪಾದ ಮೆಸೇಜ್ಗಳು, ತಪ್ಪಾದ ಇನ್ಫಾರ್ಮೇಷನ್ಗಳು, ತಪ್ಪಾದ ಸಂಗತಿಗಳು ಅವರ ಕೈಯಲ್ಲಿದೆ. ಯಾಕಂದರೆ ಅಧರ್ಮವು ಹೆಚ್ಚಾಗಿದೆ. ಅಧರ್ಮವು ಹೆಚ್ಚಾಗುವುದರಿಂದ ಅನೇಕರ ಪ್ರೀತಿ ತಣ್ಣಗಾಗುತ್ತೆ ಅಂತ ಹೇಳಿದರೆ ಅವರ ಆಂತರ್ಯದ ಮನುಷ್ಯನು ಅವನು ಮಲಗುತ್ತಾನೆ. ಅವರ ಆಂತರ್ಯದ ಮನುಷ್ಯನಲ್ಲಿ ಇರುವಂಥ ಒಂದು ಫೈರ್ ಅದು ಕಮ್ಮಿ ಆಗುತ್ತದೆ. ಒಂದು ಸಭೆಗೆ, ಎಫೆಸ ಸಭೆಗೆ ಹೇಳ್ತಾನೆ, ನೀನು ಮೊದಲು ಮಾಡುತ್ತಿದ್ದ ಕೃತ್ಯಗಳನ್ನು ಮಾಡು, ನಿನಗೆ ಮೊದಲಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದಿ. You lost your first love. ನೀನು ಮೊದಲು ಇದ್ದ ಪ್ರೀತಿಯನ್ನು ಬಿಟ್ಟು ಬಿಟ್ಟಿದ್ದಿ. ನೀನು ಎಲ್ಲಿಂದ ಬಿದ್ದಿದ್ದೀಯೋ ಅದನ್ನು ನೆನಪಿಗೆ ತಂದುಕೊಂಡು ದೇವರ ಕಡೆಗೆ ತಿರುಗಿಕೋ. ಇಲ್ಲ ಅಂತ ಹೇಳಿದರೆ ನಾನು ಅದರ ಒಳಗಿಂದ ದೀಪಸ್ತಂಭವನ್ನು ಅದರ ಸ್ಥಳದಿಂದ ತೆಗೆದು ಬಿಡುತ್ತೇನೆ. ಎಫೆಸ ಸಭೆಗೆ ಬರೆಯುತ್ತಾನೆ. ಓಕೆ, ಪ್ರಕಟಣೆ ಗ್ರಂಥ ನಾವು ನೋಡ್ತೇವೆ. ಅದರರ್ಥ ಒಬ್ಬ ವ್ಯಕ್ತಿ ಸ್ಪಿರಿಚುವಲಿ ಆತನು ಡಿಸ್ಕನೆಕ್ಟ್ ಆದ ಅಂತ ಹೇಳಿದರೆ ಅವನು ಪ್ರಾಪಂಚಿಕನಾಗುತ್ತಾನೆ. ಓಕೆ, ಪ್ರಾಪಂಚಿಕ ಆದ ನಂತರ ಪ್ರಾಪಂಚಿಕ ಬೋಧನೆಗಳು, ಆತ್ಮಿಕ ಬೋಧನೆಗಳು ಅವರಿಗೆ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ದೇವರ ವಾಕ್ಯ ಹೇಳ್ತದೆ, 1ನೇ ಕೊರಿಂಥ 2ನೇ ಅಧ್ಯಾಯ 14ನೇ ವಚನದಲ್ಲಿ ಹೇಳ್ತದೆ, ಪ್ರಾಕೃತ ಮನುಷ್ಯನು ದೇವರ ಆತ್ಮನ ವಿಷಯಗಳನ್ನು ಬೇಡವೆನ್ನುತ್ತಾನೆ, ಅವು ಅವನಿಗೆ ಹುಚ್ಚು ಮಾತಾಗಿ ಕೇಳಿಸಲ್ಪಡುತ್ತವೆ. ಯಾಕಂದರೆ ಅವುಗಳನ್ನು ಆತ್ಮವಿಚಾರದಿಂದ ತಿಳಿಯತಕ್ಕವುಗಳು, not through the sense, through the spirit. ಅನೇಕರು ದೇವರ ಆತ್ಮನಿಂದ ನಡೆಸಲ್ಪಡದೆ ಅವರು ಶಾರೀರಿಕವಾಗಿ ದೇವರ ವಾಕ್ಯವನ್ನು ಡಿಸ್ಕಸ್ ಮಾಡ್ತಾರೆ. ಎಷ್ಟು ಡಿಸ್ಕಸ್ ಮಾಡಿದರೂ ಅವರಿಗೆ ಅದು ತಲೆಯ ಮೇಲಿಂದ ಹೋಗ್ತದೆ. ಒಬ್ಬ ಕುರುಡನು ಎಷ್ಟೇ ಕನ್ನಡಿ ನೋಡಿದರೂ ಅವನಿಗೆ ಅವನು ಕಾಣುವುದೇ ಇಲ್ಲ. ಅವನು ಬೇಕಾದರೆ ಮುಖವನ್ನು 3 ಸತಿ ತಿರುಗಿಸಲಿ, ಅವನಿಗೆ ಅವನು ಕಾಣುವುದಿಲ್ಲ. ಫಸ್ಟ್ ಅವನ ಕಣ್ಣು ಓಪನ್ ಆಗಬೇಕು, ಕಣ್ಣು ತೆರೆಯಲ್ಪಡಬೇಕು. ಒಬ್ಬ ಪ್ರಾಪಂಚಿಕ ವ್ಯಕ್ತಿಯ ಆತ್ಮಿಕ ಕಣ್ಣುಗಳು ಮುಚ್ಚಲ್ಪಡುತ್ತವೆ. ಒಬ್ಬ ಪ್ರಾಪಂಚಿಕ ವ್ಯಕ್ತಿ ಅವನು ಆತ್ಮಿಕವಾಗಿ ಕೋಲ್ಡ್ ಆಗುತ್ತಾನೆ. ಅವನ ಬೆಂಕಿ ನಂದಿ ಹೋಗುತ್ತದೆ, ಅವನು ಕೋಲ್ಡ್ ಆಗುತ್ತಾನೆ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತಿದ್ದೀರಿ. ಯಾವಾಗ ಕ್ರಿಸ್ತನು ನಮಗೋಸ್ಕರ ಶಿಲುಬೆಯಲ್ಲಿ ಸತ್ತನು, ನಾವು ಕೂಡ ನಮ್ಮ ಹಳೆಯ ಮನುಷ್ಯ, ಆ ಪಾಪಿ ಎಂಬವನು, ಆ ಬ್ಲಡ್ ಲೈನ್ ಕರ್ಸ್, ಶಾಪಗಳಿಗೆ ನಾವು ಕ್ರಿಸ್ತನೊಂದಿಗೆ ಸತ್ತಿದ್ದೇವೆ. ನಾವು ಹೂಣಲ್ಪಟ್ಟಿದ್ದೇವೆ. ಹಳೆಯ ಮನುಷ್ಯನು ಹೂಣಲ್ಪಟ್ಟಿದ್ದಾನೆ. ಕ್ರಿಸ್ತನೊಡನೆ ನಾವು ಪುನರುತ್ಥಾನಾಗಿದ್ದೇವೆ. ನಾವು ಆತ್ಮಿಕವಾಗಿ ಎದ್ದಿದ್ದೇವೆ. ನಾವು ಕ್ರಿಸ್ತನ ದೇಹವಾಗಿದ್ದೇವೆ ಆತ್ಮಿಕವಾಗಿ. ಆತ್ಮ ಸಂಬಂಧವಾಗಿ ನಮ್ಮ ಆತ್ಮ, ಕರ್ತನ ಆತ್ಮ ಒಂದು ಆತ್ಮವಾಗಿದೆ. ಈ ಎಲ್ಲ ವಾಕ್ಯಗಳಿಂದ, ಆತ್ಮ ಸಂಬಂಧವಾದ ವಾಕ್ಯಗಳಿಂದ ನಮ್ಮ ಹೃದಯವನ್ನು ನಾವು ದೃಢಪಡಿಸಿದರೆ we can see through the Spirit. ನಮ್ಮ ಹೆಜ್ಜೆಗಳು ಆತ್ಮಿಕ ಹೆಜ್ಜೆಗಳಾಗಿರ್ತವೆ. We will be in the right time, the right place, in the right purpose. ನಾವು ಆತ್ಮಿಕವಾಗಿ ನೋಡ್ತೇವೆ, ಆತ್ಮಿಕವಾಗಿ ಕೇಳ್ತೇವೆ, ಆತ್ಮಿಕವಾಗಿ ಗ್ರಹಿಸ್ತೇವೆ. ಇಲ್ಲ ಅಂತ ಹೇಳಿದರೆ ನಾವೆಲ್ಲವನ್ನು ಕೇಳುವ ಕಿವಿಯಿಂದ, ನೋಡುವ ಕಣ್ಣಿನಿಂದ ನಾವು ನೋಡ್ತೇವೆ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿ. ಯಾರು ಸತ್ತಿದ್ದೀರಿ? ನಿಮ್ಮ ಹಳೆಯ ಮನುಷ್ಯನು ಆತನು ಸತ್ತಿದ್ದಾನೆ, ಡಿಸ್ಕನೆಕ್ಟ್ ಆಗಿದ್ದಾನೆ. ನೀವು ಹೊಸ ಮನುಷ್ಯರಾಗಿ ಕ್ರಿಸ್ತನೊಂದಿಗೆ ಎದ್ದು ಬಂದಿದ್ದೀರಿ. ಓಕೆ, ಇನ್ನೂ ಪ್ರಾಪಂಚಿಕರಾಗಿ ಬದುಕುವಂತೆ ಮನುಷ್ಯ ಕಲ್ಪಿತ ಬೋಧನೆಗಳು, ಅನೇಕರ ಕಲ್ಪನೆಯ ಬೋಧನೆ. ಕೂತ್ಕೊಂಡಲ್ಲಿ ಕೆಲವರು ಕಲ್ಪನೆ ಮಾಡಿ ಕಾದಂಬರಿ ಬರೀತಾರೆ, ಸೀರಿಯಲ್ ಬರೀತಾರೆ, ನೋವೆಲ್ಸ್ ಬರೀತಾರೆ, ಏನೇನು ಬರೀತಾರೆ, ಕಲ್ಪನಾ ಕಥೆಗಳು. ಇವತ್ತು ಕೂಡ ವಾಕ್ಯ ಪುಸ್ತಕ ಅಂತಗಳು ಇವರ ಕಲ್ಪನೆಗಳನ್ನು ಬರೀತಾರೆ. ಅದನ್ನು ಇನ್ನೊಬ್ಬ ಓದ್ತಾನೆ, ಅವನೊಂದು ಕಲ್ಪನೆ ಮಾಡ್ತಾನೆ, ಅದರ ಮೇಲೆ ಅವನೊಂದೊಂದು ಪುಸ್ತಕ ಬರೀತಾನೆ. ಓಕೆ, ಇದೆಲ್ಲ ಕಲ್ಪನೆಗಳು. ಅದು ಕೇಳಲಿಕ್ಕೆ ನೈಸ್ ಆಗಿರ್ತದೆ, ಕೇಳಲಿಕ್ಕೆ ರಂಗಾಗಿರ್ತದೆ, ಬಟ್ ನಮ್ಮ ಆತ್ಮಕ್ಕೆ ಒಂದು ಅಂಶ ಉಪಯೋಗ ಆಗುವುದಿಲ್ಲ. ಪ್ರಾಪಂಚಿಕ ಬಾಲಬೋಧೆಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನೂ ಪ್ರಾಪಂಚಿಕರಾಗಿ ಬದುಕುವಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು, ಉಪದೇಶಗಳನ್ನು ಅನುಸರಿಸಿ ಇದನ್ನು ಹಿಡಿಯಬೇಡ, ಇದನ್ನು ರುಚಿ ನೋಡಬೇಡ, ಅದನ್ನು ಮುಟ್ಟಬೇಡ ಎನ್ನುವ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡಿಕೊಳ್ಳುವುದೇಕೆ? ಆ ಪದಾರ್ಥಗಳೆಲ್ಲವೂ ಬಳಸುತ್ತರಲ್ಲಿ ನಾಶವಾಗುತ್ತವೆ. ಅಂಥ ಉಪದೇಶಗಳು ಸ್ವಕಲ್ಪಿತ ಆಚಾರವನ್ನು, ಅತೀ ವಿನಯವನ್ನು, ದೇಹದಂಡನೆಯನ್ನು ಬೋಧಿಸುತ್ತಾ ಹೆಸರಿಗೆ ಮಾತ್ರ ಜ್ಞಾನವೆನಿಸಿಕೊಳ್ತದೆ. ಕೆಲವೊಂದು ಪುಸ್ತಕಗಳು ಹೆಸರಿಗೆ ಮಾತ್ರ ಪುಸ್ತಕಗಳು, ಆತ್ಮಿಕವಾಗಿ ಅವರಿಗೆ ಯಾವ ಲಾಭವನ್ನು ಮಾಡುವುದಿಲ್ಲ. ಕೆಲವೊಂದು ಹಾಡುಗಳಿವೆ, ಅದು ಹೆಸರಿಗೆ ಮಾತ್ರ ಹಾಡುಗಳು, ಬಟ್ ಆತ್ಮಿಕವಾಗಿ ಅವರು ಪ್ರಜ್ವಲಿಸಲಿಕ್ಕೆ, ಆತ್ಮಿಕವಾಗಿ ಉರಿಲಿಕ್ಕೆ ಯಾವ ಪ್ರಯೋಜನ ಮಾಡೋದಿಲ್ಲ. ಓಕೆ, ಯಾವ ಪ್ರಯೋಜನ ಮಾಡೋದಿಲ್ಲ. ಓಕೆ, ಅತಿ ವಿನಯವನ್ನು ದೇಹ ದಂಡನೆಯನ್ನು ಬೋಧಿಸ್ತದೆ. ವಿನಯ ಅಂದರೆ ವೆರಿ ಹಂಬಲ್, ವಿನಯ, ದೀನತೆ ಅದು ಬೋಧಿಸ್ತದೆ. ನಾವು ದೀನರಾಗಬೇಕು, ನಾವು ಪ್ರೈಡ್ ತೋರಿಸಬಾರದು ಹೇಳ್ತಾರೆ. ಬಟ್ ಪ್ರೈಡ್ ಎಂಬುವಂಥದ್ದು ಸ್ಪಿರಿಚುವಲ್. ಓಕೆ, ಪ್ರೈಡ್ ಎಂಬುದು ಸ್ಪಿರಿಚುವಲ್, ಅದು ನಿನ್ನ ಥಾಟ್ ಪ್ರೊಸೆಸ್ಸಲ್ಲಿರುವಂಥದ್ದು. It is a spirit behind that. ಅದನ್ನು ಓಡಿಸಬೇಕಾದ್ರೆ you need revelation knowledge. ನೀನು ನಟನೆ ಮಾಡ್ಬೋದು ಅತಿ ವಿನಯ ಮತ್ತು ದೇಹ ದಂಡನೆ ಅಂತ ಹೇಳಿಕೊಂಡು, ಬಟ್ ಆ ಆತ್ಮವನ್ನು ಓಡಿಸಬೇಕಾದ್ರೆ you need revelation knowledge in your spirit. ನಿನ್ನ ಪ್ರಕಟಣ ಆತ್ಮ ಇಲ್ಲದ್ರೆ ಅದನ್ನು ನೀನು ಎದುರಿಸಲಿಕ್ಕೆ ಆಗುವುದಿಲ್ಲ. ಏನಿಲ್ಲ ಅಂದರೆ ಹಿಡನ್ ನಿನ್ನ ಮೈಂಡಲ್ಲಿ ಆ ಪ್ರೈಡ್ ಇರ್ತದೆ. Pride is a spirit. Pride ಎಂಬುವಂಥದ್ದು ಶ್ರೀಮಂತರಿಗೆ ಮತ್ತು ಬಡವರಿಗಂತ ಇಲ್ಲ. ಪ್ರೈಡ್ ಎಂಬುವಂಥದ್ದು ಅದು ಯಾರಿಗೆ ಸಹ ಇರಬಹುದು. ಓಕೆ, ಪ್ರೈಡ್ ಎಂಬುವಂಥದ್ದು ನಿನ್ನನ್ನೇ ನೀನು ತೋರಿಸುವಂಥದ್ದು. ಕೆಲವೊಮ್ಮೆ ಫಾಲ್ಸ್ ಹ್ಯೂಮಿಲಿಟಿ ಅಂತ ಹೇಳ್ತಾರೆ. ಫಾಲ್ಸ್ ಹ್ಯೂಮಿಲಿಟಿ, ತಪ್ಪಾದ ಒಂದು ದೀನತೆ. ದೀನತೆ ಅಂತ ಹೇಳಿದರೆ ದೇವರು ನಿನ್ನನ್ನು ಕ್ರಿಸ್ತನಲ್ಲಿ ಏನು ಮಾಡಿದ್ದಾನೆ, ನೀನು ಯಾರಾಗಿದ್ದಿ, ನಿನಗೇನು ಕೊಡಲ್ಪಟ್ಟಿದೆ, ಅದು ನೀನು ಬೋಲ್ಡ್ಲಿ ಅನೌನ್ಸ್ ಮಾಡುವಂಥದ್ದು, ಬೋಲ್ಡ್ಲಿ ನೀನು ಡಿಕ್ಲೇರ್ ಮಾಡುವಂಥದ್ದು, ಬೋಲ್ಡ್ಲಿ ಹೇಳುವಂಥದ್ದು. ಓಕೆ, ಅನೌನ್ಸ್ ಮಾಡುವಂಥದ್ದು. ಮೇ ಬಿ ನೀನು ಹೇಳುವಂಥದ್ದು ಕೆಲವರಿಗೆ ಪ್ರೈಡ್ ಆಗಿ ಕಾಣಿಸ್ಬೋದು. ದೀನತೆ ಎಂಬುವಂಥದ್ದು ಮನುಷ್ಯರ ವಿವರಣೆಗಿಂತ ದೇವರ ವಿವರಣೆ ಅದು ಮುಖ್ಯವಾದದ್ದು. Praise God. Description ಅಂದರೆ ಮನುಷ್ಯರ ವಿವರಣೆ. ದೀನತೆ ಎಂಬುವಂಥದ್ದು ಮನುಷ್ಯರ ವಿವರಣೆ ಬೇರೆ, ದೇವರ ವಿವರಣೆ ಬೇರೆ. ಮನುಷ್ಯರ ವಿವರಣೆ ಏನು? ದೀನತೆ ಅಂದರೆ ಒಂದು ಮೆಲ್ಲವಾಗಿ ನಡೆಯುವಂಥದ್ದು, ಹಳೆಯ ಬಟ್ಟೆಯನ್ನು ಹಾಕುವಂಥದ್ದು, ಓಕೆ, ಹರಿದ ಬಟ್ಟೆಯನ್ನು ಹಾಕುವಂಥದ್ದು, ಕಾಲಿಗೆ ಚಪ್ಪಲಿ ಹಾಕುವಂಥದ್ದು, ಒಂದು ಜೋಲಿಗೆ ಹಾಕಿ ಹೋಗುವಂಥದ್ದು. ಅನೇಕ ಅನ್ನಿಸ್ತಾರೆ ಇದು ಅದು ದೀನತೆ ಜನರ ಮುಂದೆ ಇರ್ಬೋದು. ದೇವರು ಹೊರಗೆ ನೋಡುವವನಲ್ಲ, ದೇವರು ಒಳಗೆ ನೋಡುವವನಾಗಿದ್ದಾನೆ. He will give more grace to the humble. ಒಬ್ಬ ಹಂಬುಲಾದ ವ್ಯಕ್ತಿಗೆ ದೇವರು ಕೃಪೆಯನ್ನು ಕೊಡುತ್ತಾನೆ, ಫೇವರ್ ಕೊಡುತ್ತಾನೆ. ಫೇವರ್ ಕೊಟ್ಟಾಗ this favour will make him promote. ಅವನಿಗೆ ಅನೇಕ ಡೋರ್ಗಳನ್ನು ಓಪನ್ ಮಾಡುತ್ತದೆ. ಓಕೆ, ಅನೇಕ ಡೋರ್ಗಳನ್ನು ಓಪನ್ ಮಾಡುತ್ತದೆ. ದೇವರು ಅನೇಕರ ಹೃದಯದಲ್ಲಿ ಅವರಿಗೋಸ್ಕರ ದಯೆಯನ್ನು ಹುಟ್ಟಿಸ್ತಾರೆ. ನಿಮಗೆ ಗೊತ್ತಾ, ದೇವರು ಮೋಶೆಯ ಮೇಲೆ ದಯೆಯನ್ನು ಹಾಕಿದ್ದರಿಂದ ಎಲ್ಲ ಐಗುಪ್ತರು ಮೋಶೆಯನ್ನು ಮಹಾಪುರುಷನೆಂದು ತಿಳಿದುಕೊಂಡ್ರಂತೆ.
ಯಾರು ತಿಳಿದುಕೊಂಡ್ರು? ಜನರು ತಿಳಿದುಕೊಂಡ್ರು. Praise God. That means ಆ ದೀನತೆಯಲ್ಲಿ ಅವನು ಮಹಾ ವ್ಯಕ್ತಿಯಾಗಿ ಬದಲಾದ. ಓಕೆ, ಮಿರಕಲ್ ವರ್ಕರ್ ಆಗಿ ಆತನು ಬದಲಾದ. ಯಾಕೆ? ಆತನ ಮೇಲೆ ದೇವರ ದಯೆ ಇತ್ತು. ದೇವರು ಐಗುಪ್ತರ ಹೃದಯದಲ್ಲಿ ದಯೆಯನ್ನು ಹುಟ್ಟಿಸಿದ್ದರಿಂದ ಎಲ್ಲ ಜನರು ಅವನನ್ನು ಮಹಾಪುರುಷನಂತ ತಿಳಿದುಕೊಂಡರು. ಜನರು ನಮ್ಮನ್ನು ಮಹಾಪುರುಷ ಅಥವಾ ನೀನು ಯಾರಾಗಿದ್ದಿ ಅಂತ ತಿಳಿಯುವಂಥದ್ದು ನಿನ್ನ ನೀನು ಪ್ರಮೋಟ್ ಮಾಡಿದ್ದರಿಂದ ಅಲ್ಲ. ದೇವರು ಒಬ್ಬನ ಹೃದಯದಲ್ಲಿ ಹಾಕಬೇಕು. ನಿಮಗೆ ಗೊತ್ತಾ, 40 ವರ್ಷ ಪ್ರಾಯದವನಾಗಿರುವಾಗ ಅವನಿಗೆ ಗೊತ್ತಿತ್ತು ಕರೆ ಇದೆ ಅಂತ. ಯಾರಿಗೆ? ಮೋಶೆಗೆ. ಮೋಶೆ ಏನು ಮಾಡಿದ? ಒಬ್ಬ ಐಗುಪ್ತನು ಇಸ್ರಾಯೇಲ್ನವನನ್ನು ಹೊಡೆಯುತ್ತಿರುವಾಗ ಅವನು ಎಳೆದು ಆ ಐಗುಪ್ತನನ್ನು ಕೊಂದು ಅಲ್ಲಿ ಹೂಣಿಡ್ತಾನೆ. ಇಬ್ರಿಯರು ಇಬ್ಬರು ಸಹೋದರರು ಜಗಳ ಆಡುತ್ತಿರುವಾಗ ಅವರ ಮಧ್ಯದಲ್ಲಿ ಒಂದು ಸಮಾಧಾನ ಪಡಿಸ್ತಾನೆ. ಆಗ ಆ ಇಸ್ರಾಯೇಲರು ಹೇಳಿದರು, ನಮ್ಮ ಮೇಲೆ ನಿನ್ನನ್ನು ಅಧಿಕಾರಿಯನ್ನಾಗಿ ನೇಮಿಸಿದವನು ಯಾರು? ಮೊನ್ನೆ ಆ ಐಗುಪ್ತನನ್ನು ಕೊಂದಂತೆ ನಮ್ಮನ್ನು ಕೊಂತೀಯಾ? ಇಲ್ಲಿ ಆತನ ಬಲದಿಂದ ಅವನು ಸೇವೆ ಮಾಡಲಿಕ್ಕೆ ಹೋದ. ನೆಕ್ಸ್ಟ್ ಹೇಳ್ತದೆ, ಜನರು ನನ್ನನ್ನು ದೇವರು ನೇಮಿಸ್ತಾನೆಂದು ತಿಳ್ಕೊಳ್ಳುವರು ಅಂತ ಎನಿಸ್ಕೊಂಡಂತೆ ಅವನು ಹೀಗೆ ನಡೆದರೆ. ಬೈಬಲ್ ಹೇಳ್ತದೆ, ಅವರು ಹಾಗೆ ತಿಳ್ಕೊಳ್ಳಲಿಲ್ಲ. ನಾವು ನಮ್ಮನ್ನು ಪ್ರಮೋಟ್ ಮಾಡಿ ನಮ್ಮನ್ನು ಜನರು ಹಾಗೆ ತಿಳಿತಾರೆ ಅಂತ ಹೇಳಿದರೆ ಅವರು ತಿಳಿಯುವುದಿಲ್ಲ. ಜನರು ನೀನು ಎಷ್ಟು ಪ್ಲೀಸ್ ಮಾಡಿದರೂ ತಿಳಿಯುವುದಿಲ್ಲ. Praise God. ಇವತ್ತು ಅನೇಕರು ಫಿಸಿಕಲಿ ಅನೇಕರು ಟ್ರೈ ಮಾಡ್ತಾರೆ ಜನರ ಹೊಗಳಿಕೆಯನ್ನು ಹೊಂದಲಿಕ್ಕೆ, ಜನರ ಮೆಚ್ಚುಗೆಯನ್ನು ಹೊಂದಲಿಕ್ಕೆ. ಬಟ್ ನೀನು ಯಾವಾಗ ದೇವರನ್ನು ಮೆಚ್ಚಿಸ್ತಿ, ದೇವರು ಅನೇಕರ ಹೃದಯದಲ್ಲಿ ನಿನಗೆ ದಯೆಯನ್ನು ಹುಟ್ಟಿಸ್ತಾನೆ, ನಿನ್ನ ಮೇಲೆ ಕನಿಕರವನ್ನು ಹುಟ್ಟಿಸ್ತಾನೆ. The favour of god ನಿನಗೆ ಅದು ಉನ್ನತಕ್ಕೆ ಕೊಂಡೋಗ್ತದೆ. ದೇವರ ಕೃಪೆ ನಿನಗೆ ಬಾಗಿಲನ್ನು ಓಪನ್ ಮಾಡುತ್ತದೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, He give more grace to the humble. Humble ಅಂತ ಹೇಳಿದರೆ ದೇವರು ಏನು ಹೇಳಿದ್ದಾರೆ ಅದನ್ನು ಕೇಳುವಂಥದ್ದು, ಅದೇ ದೀನತೆ, ಬೇರೆ ಏನಲ್ಲ. ದೇವರು ಹೇಳಿದನ್ನು ಒಂದನ್ನೂ ಕೇಳದೆ ಕೇವಲ ನಟನೆ ಮಾಡ್ತಾ ಇದ್ದಿ, ಅದು ದೀನತೆ ಅಲ್ಲ. ದೇವರ ವಾಕ್ಯ ಹೇಳ್ತದೆ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸು. ರೈಟ್? ಸಿಂಪಲ್. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸು. ನೀನು ತಂದೆ ತಾಯಿಗಳನ್ನು ಸನ್ಮಾನಿಸ್ತೀಯ ಯಾಕೆ? Because you honour God. ತಂದೆ ತಾಯಿಗಳಿಗೆ ಹಾನರ್ ಮಾಡೋದು ಅಂತ ಹೇಳಿದರೆ ನೀನು ದೇವರಿಗೆ ಹಾನರ್ ಮಾಡೋದು. ಅದನ್ನು ಹೇಳಿದವನು ಯಾರು? ಅವನು. That is ದೀನತೆ. ನೀನು ಸಭೆಗೆ ಹೋಗ್ತಾ ಇದ್ದಿ, ನಿಮ್ಮ ಸಭಾ ನಾಯಕರ ಮಾತನ್ನು ಕೇಳಿ, ರೆಕಗ್ನೈಸ್ there authority ಅಂತ ಬೈಬಲ್ ಹೇಳ್ತದೆ, ಸ್ಪಿರಿಚುವಲ್ ಅಥಾರಿಟಿ. ಇಲ್ಲ, ನಾನು ಸಭಾಪಾಲಕರಿಗೆ, ಸೇವಕರಿಗೆ ನಾನು ಗೌರವ ಕೊಡುವುದಿಲ್ಲ, ನಾನು ಹಾನರ್ ಮಾಡೋದಿಲ್ಲ, ನಾನು ದೇವರಿಗೆ ಹಾನರ್ ಮಾಡ್ತೇನೆ ಅಂತ. ನೋ, ಅವರಿಗೆ ಹಾನರ್ ಮಾಡು, ಅವರ ಮಾತನ್ನು ಕೇಳು ಅಂತ ಹೇಳಿದವನು ಯಾರು? ದೇವರು. ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ಬಾಯಿಂದ ಸನ್ಮಾನಿಸ್ತಾರೆ, ಇವರ ಹೃದಯ ನನಗೆ ದೂರ ಇದೆ.
7ನೇ ಅಧ್ಯಾಯ ಮಾರ್ಕನ ಬರೆದ ಸುವಾರ್ತೆಯಲ್ಲಿ 6-7 ವಚನದಲ್ಲಿದೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸ್ತಾರೆ, ಇವರ ಹೃದಯವು ನನಗೆ ದೂರವಾಗಿದೆ. ಓಕೆ, ತಂದೆ ತಾಯಿಗಳಿಗೆ ಕೊಡುವಂಥದ್ದನ್ನು ನಾವು ಕುರ್ಬಾನ್ ಮಾಡಿದ್ದೇವೆ, ನಾವು ದೇವರಿಗೆ ಇಟ್ಟಿದ್ದೇವೆ ಅಂತ ನೀವು ಹೇಳ್ತಾ ಇದ್ದೀರಿ, ರೈಟ್? ತಂದೆ ತಾಯಿಗಳಿಗೆ ಶಪಿಸುವವರಿಗೆ ಮರಣದಂಡನೆ ಆಗಬೇಕೆಂದು ಮೋಶೆಯ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಹೊಸ ಒಡಂಬಡಿಕೆ ಇದೆ, ನಿಮ್ಮ ತಂದೆ ತಾಯಿಗಳಿಗೆ ಕೊಡುವಂಥದ್ದನ್ನು ನಾವು ದೇವರಿಗೆ ಕೊಟ್ಟಿದ್ದೇವೆ ಅಂತ ಹೇಳಿ ನಿಮ್ಮ ಸಂಪ್ರದಾಯದಿಂದ ನೀವು ದೇವರ ವಾಕ್ಯವನ್ನು ನಿರರ್ಥಕ ಮಾಡ್ತಾ ಇದ್ದೀರಿ. Okay, honour your parents, honour God. ನಿಮ್ಮ ತಂದೆ ತಾಯಿಗಳನ್ನು ಸನ್ಮಾನಿಸುವಂಥದ್ದು ನೀವು ದೇವರಿಗೆ ಸನ್ಮಾನಿಸುವಂಥದ್ದು. ಯಾಕಂದರೆ ಇದು ದೇವರ ವಾಕ್ಯ. ಈ ಎಲ್ಲ ವಾಕ್ಯಗಳನ್ನು ಮಾಡದೆ ನೀನು ದೀನ ಅಂತ ತೋರಿಸಿದರೆ ಹೇಗೆ? ಮನುಷ್ಯರು ಕಲಿಸಿದ ಆಜ್ಞೆಗಳು, ಮನುಷ್ಯರು ಕಲಿಸಿದ ಸಂಪ್ರದಾಯಗಳು. ಅಫ್ಕೋರ್ಸ್ ದೇವರಿಗಿಂತ ಹೆಚ್ಚಾಗಿ ನಾವು ಯಾರನ್ನು ಪ್ರೀತಿ ಮಾಡಲಿಕ್ಕೆ ಆಗುವುದಿಲ್ಲ. God is first in our life. Okay, ದೇವರಿಗಿಂತ ಹೆಚ್ಚಾಗಿ ನಾವು ಯಾವುದನ್ನು ಪ್ರೀತಿ ಮಾಡಿದರೆ ಅದು ನಮಗೆ ಉರುಳಾಗಿ ನಿಲ್ತದೆ. ದೇವರಿಗಿಂತ ಹೆಚ್ಚಾಗಿ ತಂದೆ ತಾಯಿಗಳು, ದೇವರಿಗಿಂತ ಹೆಚ್ಚಾಗಿ ಮಕ್ಕಳು, ದೇವರಿಗಿಂತ ಹೆಚ್ಚಾಗಿ ನಿನ್ನ ಹಸ್ಬೆಂಡ್, ನಿನ್ನ ಪತ್ನಿ, ನಿನ್ನ ಫ್ರೆಂಡ್ಸ್, ನಿನ್ನ ರಿಲೇಟಿವ್, ನಿನ್ನ ಗಾಡಿ, ನಿನ್ನ ಬಂಗ್ಲೆ, ನಿನ್ನ ಹಣ, ನಿನ್ನ ಬಿಸ್ನೆಸ್, what ever, ನೀನು ದೇವರಿಗಿಂತ ಹೆಚ್ಚಾಗಿ ಯಾವುದನ್ನು ಪ್ರೀತಿಸ್ತೀಯೋ ಅದನ್ನು ಹೋಲ್ಡ್ ಮಾಡ್ತದೆ. ಅದರ ಹಿಂದೆ ಡಿಮನ್ಸ್ಗಳಿರ್ತವೆ. It will hold you. You are in bondage. ದೇವರನ್ನು ನೀನು ಹೆಚ್ಚಾಗಿ ಇವೆಲ್ಲವುಗಳಿಗಿಂತ ಪ್ರೀತಿ ಮಾಡಿದರೆ ಇವೆಲ್ಲವೂ ನಿನ್ನ ಬಿಸ್ನೆಸ್, ನಿನ್ನ ಹೆಂಡತಿ, ನಿನ್ನ ಮಕ್ಕಳು, ನಿನ್ನ ತಂದೆ ತಾಯಿ ಎಲ್ಲರೂ ದೇವರ ಕಂಟ್ರೋಲಲ್ಲಿದ್ದಾರೆ. ಓಕೆ, ದೇವರು ಅವರನ್ನು ಕಂಟ್ರೋಲ್ ಮಾಡ್ತಾನೆ. ನೀವು ದೇವರಿಗಿಂತ ಹೆಚ್ಚಾಗಿ ಯಾವುದನ್ನು ಪ್ರೀತಿ ಮಾಡ್ತೀರೋ, you are in trouble. Check your heart. ನಿಮ್ಮ ಹೃದಯವನ್ನು ಜಸ್ಟ್ ಚೆಕ್ ಮಾಡಿರಿ. ನೀವು ದೇವರಿಗಿಂತ ಹೆಚ್ಚಾಗಿ ಯಾವುದನ್ನು ಪ್ರೀತಿ ಮಾಡ್ತೀರಿ? ಯಾವುದನ್ನು ಪ್ರೀತಿ ಮಾಡಿ? ಅಬ್ರಹಾಮನಿಗೆ ದೇವರಿಗಿಂತ ಹೆಚ್ಚಾಗಿ ತನ್ನನ್ನು ಮಗನನ್ನು ಪ್ರೀತಿಸುವಂಥ ಇಮೋಷನ್ ಹುಟ್ಟಿದವು ಇಸಾಕನನ್ನು. ಯಾಕೆ? 99, 100 ವರ್ಷ ಪ್ರಾಯದಲ್ಲಿ ಆ ಮಗನು ಹುಟ್ಟುತ್ತಾನೆ. ಓ, ಅವನ ಮೇಲೆ ಎಷ್ಟೊಂದು ಪ್ರೀತಿ. ಸಡನ್ಲಿ ಒಂದು ದಿನ ದೇವರು ಹೇಳಿದ, ಅಬ್ರಹಾಮನೇ, ನಿನಗಿರುವ ಒಬ್ಬನೇ ಮಗನನ್ನು ಈಸಾಕನನ್ನು ನಾನು ತೋರಿಸುವ ಬೆಟ್ಟಕ್ಕೆ ಹೋಗಿ, ಮೋರಿಯ ಬೆಟ್ಟಕ್ಕೆ ಹೋಗಿ ಅಲ್ಲಿ ನನಗೆ ಯಜ್ಞವನ್ನು ಸಮರ್ಪಿಸು. ಯಾರ ಹತ್ರ ಹೇಳೋದು? ಯಾರ ಹತ್ರ ಹೇಳುವಾಗಿಲ್ಲ. Praise God. ಹೆಂಡತಿ ಹತ್ರ ಹೇಳಲಿಲ್ಲ, ಸೇವಕರ ಹತ್ರ ಹೇಳಲಿಲ್ಲ, ಮಗನ ಹತ್ರ ಹೇಳಲಿಲ್ಲ, ಯಾರ ಹತ್ರ ಹೇಳಲಿಲ್ಲ.
ಒಂದೇ. ಅಬ್ರಹಾಮನಿಗೆ ಗೊತ್ತಿತ್ತು, ದೇವರಿಗಿಂತ ಹೆಚ್ಚಾಗಿ ನಾನು ಯಾವುದನ್ನು ಪ್ರೀತಿ ಮಾಡೋದಿಲ್ಲ, ದೇವರು ಸತ್ತವರನ್ನು ಬದುಕಿಸಲು ಶಕ್ತನು ಅಂತ ಅಬ್ರಹಾಮನ್ ನಂಬಿದ. ಇವತ್ತು ನೀವು ದೇವರಿಗಿಂತ, ಯೇಸು ಸ್ವಾಮಿ ಒಂದು ಮಾತು ಹೇಳ್ತಾರೆ, ನನಗಿಂತ ಹೆಚ್ಚಾಗಿ ನೀವು ಏನು ಪ್ರೀತಿ ಮಾಡುತ್ತೀರಿ ಅದನ್ನು ಕಳಕೊಳ್ತೀರಿ. ನನ್ನ ನಿಮಿತ್ತ ಏನನ್ನು ಕಳಕೊಳ್ತೀರೋ ಅದನ್ನು ಕಳಕೊಳ್ಳುವುದಿಲ್ಲ, ಅದನ್ನು ಪಡಕೊಳ್ತೀರಿ. ಅಬ್ರಹಾಮನು ಈಸಾಕನಿಗಿಂತ ಹೆಚ್ಚಾಗಿ ದೇವರನ್ನು ಪ್ರೀತಿ ಮಾಡಿದ, ದೇವರಿಗಿಂತ ಹೆಚ್ಚಾಗಿ ಈಸಾಕನನ್ನು ಪ್ರೀತಿ ಮಾಡಲಿಲ್ಲ. ಇವನವನ ಫ್ಲೆಶ್ ಎಮೋಷನ್ ಬಂದರೂ ಕೂಡ ತನ್ನ ಮಗನನ್ನು ಕಳಕೊಂಡ. ಬಟ್ ಅವನು ಕಳಕೊಳ್ಳಿಲ್ಲ, ಆ ಮಗನನ್ನು ಆತನು ಪಳಕೊಂಡ. ಈ ರೆವಲೇಷನ್ ಅಬ್ರಹಾಮನಿಗಿತ್ತು. ದೇವರು ಸತ್ತವರನ್ನು ಬದುಕಿಸಲು ಶಕ್ತನು. ಕೆಲವೊಮ್ಮೆ ನೀವು ದೇವರನ್ನು ಪ್ರೀತಿ ಮಾಡಿದಾಗ ನಿಮ್ಮ ಆಪ್ತರನ್ನು ನೀವು ಕಳಕೊಳ್ಳುವ ಸಂದರ್ಭ ಬರ್ಬೋದು. ಬಟ್ ನೀವು ಕಳಕೊಳ್ಳೋದಿಲ್ಲ, ನೀವು ಪಡಕೊಳ್ತೀರಿ. ಓಕೆ, ಪಡಕೊಳ್ತೀರಿ. ದೇವರಿಗೆ ಪ್ರಥಮ ಸ್ಥಾನ ಕೊಡುವಂಥದ್ದೇ ಅದು ದೀನತೆ. ಇಲ್ಲಿ ಅಪೊಸ್ತಲ ಪೌಲ್ ಹೇಳ್ತಾನೆ, ಪ್ರಾಪಂಚಿಕ ಬಾಲಬೋಧಿಯ ಪಾಲಿಗೆ ನೀವು ಕ್ರಿಸ್ತನೊಂದಿಗೆ ಸತ್ತವರಾಗಿದ್ದ ಮೇಲೆ ಇನ್ನು ಪ್ರಾಪಂಚಿಕರಾಗಿ ಬದುಕುವರಂತೆ ಮನುಷ್ಯ ಕಲ್ಪಿತ ಆಜ್ಞೆಗಳನ್ನು ಉಪದೇಶಗಳನ್ನು ಅನುಸರಿಸಿ ಇದನ್ನು ಹಿಡಿಯಬೇಡ, ಇದನ್ನು ರುಚಿ ನೋಡಬೇಡ, ಅದನ್ನು ಮುಟ್ಟಬೇಡ ಎನ್ನುವ ನಿಬಂಧನೆಗಳಿಗೆ ನಿಮ್ಮನ್ನು ಒಳಗಾಗ ಮಾಡಿಕೊಳ್ಳುವುದೇಕೆ? ಆ ಪದಾರ್ಥಗಳೆಲ್ಲವೂ ಬಳಸುವುದರಲ್ಲಿ ನಾಶವಾಗುತ್ತವೆ. ಅಂಥ ಉಪದೇಶಗಳು ಸ್ವಕಲ್ಪಿತ ಆಚಾರವನ್ನು, ಅತಿ ವಿನಯವನ್ನು, ದೇಹದಂಡನೆಯನ್ನು ಬೋಧಿಸುತ್ತಾ ಹೆಸರಿಗೆ ಮಾತ್ರ ಜ್ಞಾನವೆನಿಸಿಕೊಳ್ಳುತ್ತೇವಲ್ಲವೇ. ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದರಲ್ಲಿ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ನಿನ್ನ ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸಬೇಕಂತ ಹೇಳಿದರೆ you must know who you are in Christ. ಆತ್ಮಿಕವಾಗಿ ಅದರ ಆನ್ಸರ್ 3ನೇ ಅಧ್ಯಾಯ 1ನೇ ವಚನದಲ್ಲಿದೆ. ಅದರ ಆನ್ಸರ್ ಹೇಗೆ ಶಾರೀರಿಕ ಇಚ್ಛೆಗಳನ್ನು ನಿಗ್ರಹಿಸುವುದಂತ. ಇದರ ಎಲ್ಲ ಬರೆದ ನಂತರ ಅಪೊಸ್ತಲ ಪೌಲನು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ ಅಥವಾ ಯಾವುದೇ ಪತ್ರಿಕೆ ಬರೆದಾಗ ಆತನು ಅಧ್ಯಾಯ ಮತ್ತು ವಚನಗಳನ್ನು ವಿಂಗಡ ಮಾಡಲಿಲ್ಲ. ಅದನ್ನು ಪಂಡಿತರು, ಬೈಬಲ್ ಪಂಡಿತರು ಮಾಡಿದ್ದರು. ಅಲ್ಲಿ ಆತನು ಜಸ್ಟ್ ನಾನು ಓದ್ತೇನೆ. ಆದ ಕಾರಣ, ಇಂಪಾರ್ಟೆಂಟ್, ಆದ ಕಾರಣದಲ್ಲಿ ಆನ್ಸರ್ ಇದೆ. ನೀವು ಕ್ರಿಸ್ತನೊಂದಿಗೆ ಎಬ್ಬಿಸಲ್ಪಟ್ಟಿರುವುದರಿಂದ ಮೇಲಿರುವಂಥವುಗಳನ್ನು ಹುಡುಕಿರಿ. ಅಲ್ಲಿ ಕ್ರಿಸ್ತನು ದೇವರ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಮೇಲಿರುವಂಥವುಗಳ ಮೇಲೆ ಮನಸ್ಸಿಡ್ರಿ, ಭೂ ಸಂಬಂಧವಾದವುಗಳ ಮೇಲೆ ಮನಸ್ಸಿಡಬೇಡ್ರಿ. ಯಾಕಂದರೆ ನೀವು ಸತ್ತಿರಲ್ಲ, ನಿಮ್ಮ ಜೀವವು ಕ್ರಿಸ್ತನೊಂದಿಗೆ ದೇವರಲ್ಲಿ ಮರೆಯಾಗಿಟ್ಟಿದೆ. ನಮಗೆ ಜೀವವಾಗಿರುವ ಕ್ರಿಸ್ತನು ಪ್ರತ್ಯಕ್ಷವಾಗುವಾಗ ನೀವು ಸಹ ಆತನ ಜೊತೆಯಲ್ಲಿ ಪ್ರಭಾವದಿಂದ ಕೂಡಿದವರಾಗಿ ಪ್ರತ್ಯಕ್ಷರಾಗುವಿರಿ. Praise God. ಪ್ರೇರೆ, ಕ್ರಿಸ್ತನೊಡನೆ ನಾವು ಎದ್ದು ಬಂದಿದ್ದೇವೆ. ಕ್ರಿಸ್ತನೊಡನೆ ನಾವು ಆರೋಗ್ಯದಲ್ಲಿ ಎದ್ದು ಬಂದಿದ್ದೇವೆ, ನಿತ್ಯತ್ವದಲ್ಲಿ ಎದ್ದು ಬಂದಿದ್ದೇವೆ, ಸಮೃದ್ಧಿಯಲ್ಲಿ ನಾವು ಎದ್ದು ಬಂದಿದ್ದೇವೆ, ಪರಿಶುದ್ಧತೆಯಲ್ಲಿ ನಾವು ಎದ್ದು ಬಂದಿದ್ದೇವೆ, ನೀತಿಯಲ್ಲಿ ನಾವು ಎದ್ದು ಬಂದಿದ್ದೇವೆ, ಜಯದಲ್ಲಿ ನಾವು ಎದ್ದು ಬಂದಿದ್ದೇವೆ. ಜಸ್ಟ್ ಡಿಕ್ಲೇರ್ ಮಾಡ್ರಿ. ನಾನು ಹೇಳ್ತೇನೆ, ಈ ಪ್ರಾಪಂಚಿಕ ಬಾಲಬೋಧೆಗಳು ಕಳಚಲ್ಪಡ್ತವೆ, ಮನುಷ್ಯ ಕಲ್ಪಿತ ಆಜ್ಞೆಗಳು ಕಳಚಲ್ಪಡ್ತವೆ.
ಓಕೆ, ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಎಷ್ಟವರಿಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ನಿಮ್ಮ ಹೃದಯದಲ್ಲಿ ಯೇಸುವನ್ನು ಕರೆಯಿರಿ. ಆತ ನಿಮಗೆ ನಿತ್ಯ ಜೀವವನ್ನು ಕೊಡ್ತಾನೆ. He is eternal life. ಆತ ನಿಮಗೆ ಜೀವವಾಗಿದ್ದಾನೆ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನ ತಂದೆ, ಯೇಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಕ್ರಿಸ್ತನಲ್ಲಿ ಬಿಡುಗಡೆ ಆಯಿತು. ನಮ್ಮ ಹಳೆಯ ಮನುಷ್ಯನು ಕ್ರಿಸ್ತನೊಡನೆ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ. ನಾವು ಹೊಸಬರಾಗಿ ತಂದೆಯ ಮಹಿಮೆಯೊಡನೆ ಆತನೊಂದಿಗೆ ಎದ್ದವರಾಗಿದ್ದೇವೆ. ನಾವು ಕ್ರಿಸ್ತನಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿ ಆಸನಾರೂಢರಾಗಿದ್ದೇವೆ. ಕ್ರಿಸ್ತನಲ್ಲಿ ನಾವು ಕರ್ತನೆ ಪ್ರಾಪಂಚಿಕ ಬಾಲಬೋಧೆಗೆ ನಾವು ಸತ್ತವರಾಗಿದ್ದೇವೆ. ನಾವು ಯಾವುದನ್ನು ಮುಟ್ಟುತ್ತೇವೆ ಅದು ಬ್ಲೆಸ್ ಆಗುತ್ತದೆ. ಯಾರಿಗೆ ನಾವು ಮಾತಾಡುತ್ತೇವೆ ಅವರು ಬ್ಲೆಸ್ ಆಗುತ್ತಾರೆ. We thank you Father your grace, thank you Lord anointing. ಎಲ್ಲರೂ ಕರ್ತನೆ, ಯಾರೆಲ್ಲ ಈ ವಾಕ್ಯವನ್ನು ಕೇಳಿದಾರೋ ಅವರ ಅಂತರ್ಯದಲ್ಲಿ ಏಳಲಿ, ಪ್ರಜ್ವಲಿಸಲಿ, ಉರಿಯಲಿ ಎಂದು ನಾವು ಪ್ರಾರ್ಥಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ನೀತಿವಂತರ ಬೆಳಕು ಮಧ್ಯಾಹ್ನದವರೆಗೂ ಬೆಳಗುವ ಬೆಳಕಿನಂತಿರುತ್ತದೆ. ದುಷ್ಟರ ದಾರಿಗಳು ಕತ್ತಲಾಗಿದೆ, ಬಟ್ ಇವರ ಬೆಳಕು ಅನೇಕರಿಗೆ ಪ್ರಕಾಶಿಸಲಿ, ಇವರು ಪ್ರಜ್ವಲಿಸಲಿ, ಅನೇಕರನ್ನು ಇವರು ಸಂತೈಸಲಿ ಮತ್ತು ಅನೇಕರಿಗೆ ಕರ್ತನೆ ಒದಗಿಸುವ ಪಾತ್ರೆಯಾಗಿ ಇವರು ಮಾರ್ಪಡಲಿ. In Jesus name, amen, amen. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. ಇದನ್ನು ಪುನರಾವರ್ತಿ 7:30ರಿಂದ 8 ಗಂಟೆ ತನಕ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. Word of Victory, Pastor Roshan Lobo. ಸಂಜೆ 7:15ರಿಂದ 8 ಗಂಟೆ ತನಕ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ನೀವು ಲೈವ್ ಆಗಿ ನನ್ನೊಟ್ಟಿಗೆ ಜಾಯ್ನ್ ಆಗ್ಬೋದು. ಓಕೆ, ಕಂಟಿನ್ಯೂ ಆಗಿ ಜಯದ ವಾಕ್ಯ ಮತ್ತು ವರ್ಡ್ ಆಫ್ ವಿಕ್ಟರಿ ಲೈವ್ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. ಬಿಗ್ ಜೆ ಟಿವಿಯನ್ನು ಪ್ರೋತ್ಸಾಹಿಸಿರಿ. You bless. Amen.